ಸರ್ ನಮಸ್ಕಾರ.
ಓಕೆ, ನಮಸ್ಕಾರ.
ಸರ್, ಇದು ಮಶ್ರೂಮ್ ಬಗ್ಗೆ ಮಾಹಿತಿ ಕೊಡಿ ಸರ್. ಮಶ್ರೂಮ್ ಎಷ್ಟು ದಿವಸದಿಂದ ಸ್ಟಾರ್ಟ್ ಮಾಡಿದ್ದೀರಾ ಮತ್ತು ಯಾವ ರೀತಿ ಅದನ್ನು ಈಗ ಕೆಲವರು ಯುವ ರೈತರು ಇವಾಗ ಸ್ಟಾರ್ಟ್ ಮಾಡಿರ್ತಾರೆ, ಕೆಲವ್ರಿಗೆ ಅದ್ರ ಬಗ್ಗೆ ಜ್ಞಾನ ಇದ್ದಿರಲ್ಲ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಮಶ್ರೂಮ್ ಬಗ್ಗೆ.
ಮಶ್ರೂಮು ಸುಮಾರು ನಾವು ಒಂದು 8 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ.
8 ತಿಂಗಳಿಂದ ಸ್ಟಾರ್ಟ್.
8 ತಿಂಗಳಿಂದೇನೋ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಇದು ಸರ್ಕಾರದಿಂದ ಲೋನ್ ಕೂಡ ತೊಗೊಂಡಿದ್ದೀವಿ ನಾವು, ತೋಟಗಾರಿಕೆ ಇಲಾಖೆ ಕಡೆಯಿಂದ.
ಹಾಂ ಹಾಂ ಹಾಂ
ಮತ್ತು ಬ್ಯಾಂಕಲ್ಲಿ ಲೋನ್ ಮಾಡ್ತೀವಿ. ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು BDCC ಬ್ಯಾಂಕಲ್ಲಿ 20 ಲಕ್ಷ ಗಂಟ ಲೋನ್ ತೊಗೊಂಡು ಅದರಲ್ಲಿ ಇದು ಮಾಡಿದ್ದೀವಿ.
ಹ್ಞೂ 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 ಹಾಂ
ಈಗ ಅಣಬೆ ಎಲ್ಲರಿಗೂ ಬೇಕು. ಪ್ರತಿದಿನ ಜೀವನಕ್ಕೆ ಈಗ ತರಕಾರಿ ಹೇಗೆ ತಿಂತೀವೋ ಆ ಥರ ಪ್ರತಿಯೊಬ್ಬರು ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅಂದರೆ ಅಣಬೆ ತುಂಬ ಯೂಸ್ ಆಗುತ್ತೆ, ಉಪಯೋಗ ಆಗುತ್ತೆ ಎಲ್ರಿಗೂ.
ಹ್ಞೂ
ಇದು ಅಣಬೆ ಮಾಡ್ಬೇಕಂದ್ರೆ ಮೇನು ಹುಲ್ಲು ಬೇಕು.
ಹಾಂ
ನೋಡಿ, ಕಸದಿಂದ ರಸ ಅಂತೀವಲ್ಲ, ಆ ಥರ ಭತ್ತದ್ದು ವೇಸ್ಟ್ ಆಗ್ತಿರೋಂಥ ಹುಲ್ಲು ನೆಲುಲ್ನ ಈ ಒಂದು ಮಿಷಿನಲ್ಲಿ ಹಾಕಿ 2 ಇಂಚಿಂದ 3 ಇಂಚು ಕಟ್ ಮಾಡಬೇಕು.
ಹಾಂ ಹ್ಞೂ ಹ್ಞೂ ಹಾಂ
ಅದನ್ನು ಕಟ್ ಮಾಡಿದ್ಮೇಲೆ ಅಲ್ಲಿ ಕಟ್ ಮಾಡಿ ಈರುಳ್ಳಿ ಚೀಲದ ಈ ಥರ ಬ್ಯಾಗಲ್ಲಿ ತುಂಬಿಕೊಂಡು ತುಂಬ ಆದಮೇಲೆ ಈ ಥರ ಒಂದು 200 ಲೀಟ್ರ್ ಇರುತ್ತೆ.
ಅಲ್ಲಿ ಕಟ್ ಮಾಡಿದ್ಮೇಲೆ ಈರುಳ್ಳಿ. ಹ್ಞೂ
ಆ ಡ್ರಮ್ಮಲ್ಲಿ ನೀರು ಇರ್ತೀನಿ, ತಣ್ಣೀರು.
ಹ್ಞೂ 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 ಹ್ಞೂ
ಆ ನೀರೊಳಗಡೆ ಹಾಕಿ ನೈಟ್ ಹಾಕಿ ಬಿಟ್ಬಿಡ್ಬೇಕು.
ಓಕೆ.
ಆಮೇಲೆ ಬೆಳಿಗ್ಗೆ ಏನು ಮಾಡ್ಬೇಕಂದ್ರೆ ಈ ಹುಲ್ಲನ್ನ ಆಚೆ ತೆಗೆದು ಒಣಗಿಸ್ಬೇಕು ಬಿಸಿಲಿಗೆ.
ಹಾಂ ಹಾಂ ಹಾಂ
ಬಿಸಿಲಿಗೆ ಒಣಗಿಸೋದಾದ್ಮೇಲೆ ಅದು ಹೇಗಿದೆ ಅಂದರೆ ಜಸ್ಟ್ ಅಮ್ಕಿದ್ರೆ ಕೈಗೆ ತೇವಾಂಶ ಅನ್ನೋದು ಇರಬೇಕು, ಬಟ್ ಹುಲ್ಲು ಜಾಸ್ತಿ ತೇವ ಇರಬಾರ್ದು, ನೀರು ತೊಟಕ್ಬಾರ್ದು, ಆ ಥರ ಇರಬೇಕು.
ಹಾಂ ಹಾಂ ಓಕೆ.
ಆಮೇಲೆ ಅಲ್ಲಿಂದ ಬಂದು
ಹ್ಞೂ ಸೊ ಇಷ್ಟೊತ್ತು ನಾವು ಏನು ಹೇಳಿದೆ ಅದು ಬೇಸಿಕ್ಕು.
ಬೇಸಿಕ್
ಅಣಬೆ ಮಾಡೋಕ್ಕೆ ಹುಲ್ ಕಟ್ ಮಾಡಿ
ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ತಂದು ಈ ಥರ ಒಂದು ಹಾಲಲ್ಲಿ ಮಿಕ್ಸ್ ಮಾಡ್ಕೋಬೇಕು, ತೇವಾಂಶ ಎಲ್ಲ ಒಂದೇ ಥರ ಇದ್ದಂಗೆ.
ಹ್ಞೂ ಹಾಂ
ಆಮೇಲೆ ಈ ಥರ ಹುಲ್ಲನ್ನ ಈ ಥರ 1 kg PP bag ಅಂತ ಬರುತ್ತೆ, ಈ ಬ್ಯಾಗಲ್ಲಿ ತುಂಬಬೇಕು.
ಹಾಂ ಹ್ಞೂ
ತುಂಬಿದ ನಂತರ ಈ ಒಂದು ಕವರ್ನ ನೋಡಿ ಬಾಯ್ಲಿಂಗ್ ಮಾಡಬೇಕು ನಾವು.
ಹ್ಞೂ
ಬಾಯ್ಲಿಂಗ್ ಅಂದರೆ ಇದು ಕುಕ್ಕರ್ ಥರ, ಇದೊಂದು ಮಿಷಿನು ಆಟೋ ಕ್ಲೇವ್ ಅಂದ್ಬಿಟ್ಟು ಇದರ ಕುಕ್ಕರ್ ಥರ ವರ್ಕ್ ಆಗುತ್ತೆ.
ಓಕೆ. ಹ್ಞೂ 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 ಹಾಂ
ಈ ಥರ ಬ್ಯಾಗ್ ಸುಮಾರು ಒಂದು 20 ಬ್ಯಾಗ್ನ ಇದರೊಳಗಡೆ ಹಾಕಿ 121 ಡಿಗ್ರಿ ಟೆಂಪ್ರೇಚರಲ್ಲಿ ಕುದಿಸ್ಬೇಕು.
ಹ್ಞೂ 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 ಓಕೆ.
ಅವಾಗ ಏನಾಗುತ್ತೆ, ಇದರಲ್ಲಿರೋಂಥ ಬ್ಯಾಕ್ಟೀರಿಯಾಸ್ ಏನಿರುತ್ತೆ ಅವೆಲ್ಲ ಸತ್ತೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ 121 ಡಿಗ್ರಿ ಟೆಂಪ್ರೇಚರ್ ಕುದ್ದಾದ್ಮೇಲೆ ವಿಸಲ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ವಿಸಲ್ ತೆಗೆದು ಆಫ್ ಮಾಡಿದ್ರೆ ಒಂದು ಅರ್ಧ ಗಂಟೆ ಆದ್ಮೇಲೆ ಫುಲ್ ಕೂಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಕೂಲ್ ಆದಾಗ ಈ ಥರ ಬ್ಯಾಗ್ನ ಮತ್ತೆ ಹೊರಗಡೆ ತಂದು
ಓಕೆ. ಬಾಯ್ಲು ನೆಲ್ಲುಲ್ಲೆಲ್ಲ ಬಾಯ್ಲ್ ಆದಮೇಲೆ ಹೊರಗಡೆ ಇಟ್ಟು.
ಆಯಿಲ್ ಆದ್ಮೇಲೆ ಹೊರಗಡೆ ಇಕ್ತೀವಿ. ಹೊರಗಡೆ ಆದ್ಮೇಲೆ ಕೂಲ್ ಆಗುತ್ತೆ, ಅದು ತುಂಬಾ ತಣ್ಣಗಾಗುತ್ತೆ.
ಓಕೆ.
ತಣ್ಣಗಾದ್ಮೇಲೆ ಈ ತರ ಸೀಡ್ಸ್ ಇರುತ್ತೆ, ಇದು ಮಶ್ರೂಮ್ ಸ್ಪಾನ್ ಅಂತೀವಿ, ಅಂದ್ರೆ ಅಣಬೆ ಬೀಜ.
ಹ್ಞೂ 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 ಹೌದು.
ಈ ನಮ್ಮ ಬಿಳಿ ಜೋಳ ಇರುತ್ತಲ್ಲ, ಆ ಬೀಜನ ಕಸಿ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಇದನ್ನ ಏನ್ ಮಾಡ್ಬೇಕು, ನೆಕ್ಸ್ಟ್ ನಾವು ಇದು ದಾರನ ರಿಮೂವ್ ಮಾಡಿಬಿಟ್ಟು ಈ ಒಂದು ಸ್ಪಾನ್ ಒಂದು 80ರಿಂದ 100 ಗ್ರಾಮ್ 100 ಗ್ರಾಮ್ ಸ್ಪಾನ್ನ ಇದ್ರ ಸುತ್ತ ಹಾಕ್ಬೇಕು.
ಹ್ಞೂ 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 ಹ್ಞೂ. ಸುತ್ತ.
ಆಚೆ ಆಚೆ ಕಾಣಂಗೆ ಆಚೆ ಕಾಣಿ ಹಾಕಿದ್ರೆ, ಆಮೇಲೆ ಅದನ್ನ ಹಾಕಿದ ನಂತರ ನೋಡಿ ಅಲ್ಲಿ ಸ್ಪಾನ್ ಹಾಕ್ತು.
ಹ್ಞೂ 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 ಹ್ಞೂ
ಸ್ಪಾನ್ ಹಾಕಿದ್ಮೇಲೆ ರಬ್ಬರಲ್ಲಿ ಗಟ್ಟಿಯಾಗಿ, ಅಂದ್ರೆ ಗಾಳಿ ಹೋಗ್ಬಾರ್ದು, ಆ ರೀತಿ ಗಟ್ಟಿಯಾಗಿ ರಬ್ಬರಲ್ಲಿ ಹಾಕಿ ನಂತರ ಇದು ನಾನ್ ಅಬ್ಸರ್ವೆಂಟ್ ಕಾಟನ್, ಅಂದ್ರೆ ಯಾವುದೇ ರೀತಿ ತೇವಾಂಶ ಆಗಲಿ ನೀರನ್ನ ಹೀರ್ಕೊಡಲ್ಲ ಅಂತ ಹತ್ತಿನ ಗಾಳಿ ಹೋಗ್ಬಾರ್ದು, ಆ ಥರ ಹತ್ತಿನ ಹಾಕಿ ಈ ಒಂದು ಬ್ಯಾಗಲ್ಲಿ ಡೇಟ್ ಬರೀಬೇಕು.
ಹ್ಞೂ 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 ಹ್ಞೂ. ಗಾಳಿನೂ ಹೋಗ್ಬಾರ್ದು, ಗಾಳಿನೂ ಹೋಗ್ಬಾರ್ದು. ಹ್ಞೂ ಹ್ಞೂ
ಯಾವತ್ತಿನ ದಿನ ನಾವು ಈ ಒಂದು ಸ್ಪಾನ್ ಅಂದ್ರೆ ಅಣಬೆ ಬೀಜನ ಹಾಕಿದೀವಿ ಅಂದ್ಬಿಟ್ಟು ಹಾಕಿ ನೆಕ್ಸ್ಟ್ 20 ದಿನದ ಡೇಟ್ ಕೂಡ ಬರೀಬೇಕು.
ಹ್ಞೂ ಹ್ಞೂ.
ಇವತ್ತಿಂದ 20 ದಿನದ ಯಾವತ್ತಿಂದ ಹೊರಗಡೆ ತೆಗಿಬೇಕಂತ ಆ ಥರ ತುಂಬ ಆದ್ಮೇಲೆ ಈ ಥರ ಒಂದು ದಾರದಲ್ಲಿ ಈ ಥರ ರ್ಯಾಕ್ ಥರ ಮಾಡಿರ್ತೀವಿ ನೇತಾಕೋದಕ್ಕೋಸ್ಕರ.
ಇವತ್ತಿಂದ ತೆಗಿಬೇಕು ಅಂತ. ಹ್ಞೂ.
ಹಳೆ ಕಾಲದಲ್ಲಿ ಮೊಟ್ಟೆಗಳೆಲ್ಲ ಹಾಕ್ತಿರಲ್ಲ, ಆ ಥರ ಹಾಕಿರ್ತೀವಿ.
ಹಾಂ, ಹೌದು. ಹ್ಞೂ.
ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಒಂದು ರೂಮ್ನ ಡಾರ್ಕ್ ರೂಮ್ ಅಂತೀವಿ. ಇದಕ್ಕೆ ಸೂರ್ಯನ ಬೆಳಕು ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಇದ್ರ ಮೇಲೆ ಬೀಳಬಾರ್ದು, ಸರಿನಾ?
ಓಕೆ. ಬೀಳಬಾರ್ದು.
ಕತ್ಲೆ ಕೋಣೆ ಅಂತ ಹೇಳ್ತೀವಿ.
ಓಕೆ.
ಇದರಲ್ಲಿ ಇರಬೇಕು. ಸುಮಾರು 20 ದಿನ ಇದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
20 ದಿನ ಆದ್ಮೇಲೆ ಅಲ್ಲಿ ದಿನ ಬಂದು ನಾವು ಚೆಕ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅನ್ನೋ ಉದ್ದೇಶ.
ಹ್ಞೂ ಹ್ಞೂ.
ಯಾಕಂದ್ರೆ ಇದ್ರಲ್ಲಿ ಯಾರು ಜಾಸ್ತಿ ಓಡಾಡ್ಬಾರ್ದು, ಇದೊಂಥರ ICU ತರ ಇರ್ಬೇಕು.
ಓಕೆ.
ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಡೈಲಿ ಅಬ್ಸರ್ವ್ ಮಾಡ್ತಾ ಇರ್ತೀವಲ್ಲ, ಬೂಸ್ಟ್ ಬರೋದು ಇಲ್ಲ ಬೇರೆ ತರ ಏನಾದ್ರು ಬ್ಯಾಕ್ಟೀರಿಯಾಸ್ ಅಂತ ನೋಡ್ಕೋತಾ ಇರ್ಬೇಕು, ಚೆಕ್ ಮಾಡ್ಕೋಬೇಕು.
ಏನಾದರೂ ಅಂದರೆ ಬುಸ್ಟ್ ಬರೋದು ಆ ಥರ ಏನಾದ್ರು ಗಾಳಿ ಏನಾದರೂ ಹೋಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು.
ಚೆಕ್ ಮಾಡಿದ್ಮೇಲೆ ಒಂದು 20 ದಿನ ಆದ್ಮೇಲೆ ನೋಡಿ ಈ ತರ ವೈಟ್ ವೈಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ನೋಡಿ ಇಲ್ಲೆಲ್ಲ ವೈಟ್ ಐತೆಲ್ಲ ಪೂರ್ತಿ ಈ ತರ ವೈಟ್ ಐತೆ.
ಹ್ಞೂ
ಅಂದ್ರೆ ಈಗ ಅನ್ನ ಬೂಸ್ಟ್ ಆದ್ರೆ ಹೆಂಗೆ ಇದಾಗಿರುತ್ತೆ, ಆ ತರ ವೈಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ.
ವೈಟ್ ಆದ್ಮೇಲೆ
ಸೊ ಇವಾಗ ಡಾರ್ಕ್ ರೂಮಿಂದ ವಾಪಸ್ ತೊಗೊಂಬಂದಿದ್ದೀವಿ ನಾವು ಇವಾಗ
ಡಾರ್ಕ್ ರೂಮ್ ಇಂದ ಕ್ರಾಪಿಂಗ್ ರೂಮ್ ಬಂದಿದ್ವಿ. ಇದು ಕ್ರಾಪಿಂಗ್ ರೂಮ್ ಅಂದ್ಬಿಟ್ಟು ಅಲ್ಲಿ ಯಾವುದೇ ಕಾರಣಕ್ಕೂ ನೀರು ಕೂಡ ಏನು ಯೂಸ್ ಮಾಡ್ತಾ ಇರಲಿಲ್ಲ.
ಕ್ರಾಪಿಂಗ್ ರೂಮ್. ಓಕೆ.
20 ದಿನ ಆದ್ಮೇಲೆ ಈ ತರ ವೈಟ್ ಆದ್ಮೇಲೆ ಈ ಒಂದು ರೂಮ್ ಕ್ರಾಪಿಂಗ್ ರೂಮ್ ಬಂದು ಈ ತರ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಹತ್ತಿನ ರಿಮೂವ್ ಮಾಡಿರ್ತೀವಿ. ರಿಮೂವ್ ಮಾಡ್ಬಿಟ್ಟು ಕವರ್ನ ರಬ್ಬರಲ್ಲಿ ಉಲ್ಟಾ ಹಾಕಿದ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಈ ಒಂದು ಕ್ರಾಪಿಂಗ್ ರೂಮ್ ಅಲ್ಲಿ ನೀರು ಬಿಡ್ತೀವಿ.
ಹ್ಞೂ ಹ್ಞೂ
ಇದನ್ನ ಏನ್ ಮಾಡ್ಬೇಕಂದ್ರೆ ಒಂದು ಎರಡು ಬ್ಲೇಡ್, ಹೊಸ ಬ್ಲೇಡ್ ತಗೊಂಡು ಒಂದು ಎರಡು ಕಡೆ ಕಟ್ ಮಾಡೋಕೆ.
ಹ್ಞೂ
ಏನಕ್ಕೆ ಈಗ ವೈಟ್ ವೈಟ್ ಆಗಿರುತ್ತಲ್ಲ, ಅದು ಏನಾಗಿರುತ್ತೆ ಅಂದ್ರೆ ಈಗ ಅಣಬೆ ಹೊರಗಡೆ ಬರೋದಕ್ಕೆ ಇದಾಗ್ತಾ ಇರ್ತದೆ, ಪ್ರಾರಂಭ ಆಗಿರುತ್ತೆ.
ಹ್ಞೂ ಹ್ಞೂ. ಪ್ರಾರಂಭ ಆಗಿರುತ್ತೆ.
ಅದಕ್ಕೆ ಜಾಗ ಬೇಕು.
ಹ್ಞೂ
ಫುಲ್ ಪ್ಯಾಕ್ ಮಾಡಿರೋದ್ರಿಂದ ಅದು ಬರಲ್ಲ. ಅದರಿಂದ ಏನ್ ಮಾಡ್ತೀವಿ, ಒಂದು ಬ್ಲೇಡ್ ತಗೊಂಡು ಒಂದು ಎರಡು ಕಡೆ ಆಗಲಿ ಇಲ್ಲ ಮೂರ್ ಕಡೆ ಆಗಲಿ ಓಪನ್ ಮಾಡಿದಾಗ ಏನಾಗುತ್ತೆ, ಗಾಳಿ ಹೋಗೋ ತರ ಅದು ಆಚೆ ಬರ್ಬೇಕಲ್ಲ, ಆ ರೀತಿ ಮಾಡಿದ್ಮೇಲೆ ಅದು ಆಚೆ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ. ಒಂಚೂರು ಗಾಳಿ ಹೋಗೋ ಥರ ಮಾಡಿದೆ. ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಸಿಂಕ್ಲರ್ ಪೈಪ್ ಇದ್ರದ ಡ್ರಿಪ್ ಇಂದ ಒಂದು ಫಾಗರ್ ಎಲ್ಲ ಹಾಕಿರ್ತೀವಿ.
ಓಕೆ
ಒಂದು ದಿನಕ್ಕೆ ಒಂದು ತೇವಾಂಶ ಅಂದ್ರೆ ಇಲ್ಲಿ ಒಂದು 16-20 ಡಿಗ್ರಿ ಟೆಂಪರೇಚರ್ ಇದ್ರೂ ನಡೀತದೆ.
ಓಕೆ.
ಅದಕ್ಕೆ ಒಂದು ದಿನಕ್ಕೆ 2ರಿಂದ 3 ಟೈಮು ಅರ್ಧ ಅರ್ಧ ಗಂಟೆ ನೀರು ಆನ್ ಮಾಡ್ತೀವಿ.
ಹ್ಞೂ ಹ್ಞೂ.
ಅದು ನೀರು ಅಂದ್ರೆ ನೀರು ಡೈರೆಕ್ಟ್ ಇದ್ರ ಮೇಲೆ ಬೀಳ್ಬಾರ್ದು, ಜಸ್ಟ್ ಹೊಗೆ ತರ ತೇವಾಂಶ ಇರ್ಬೇಕು.
ಓಕೆ. ತೇವಾಂಶ ಇರಬೇಕು.
ಆ ತರ ತೇವಾಂಶ ಇದ್ರೆ ಅಣಬೆ ಅನ್ನೋದು ಒಂದು 4ರಿಂದ 5 ದಿನದಲ್ಲಿ ಮೊಳಕೆ ಹೊಡಿ ಆಚೆ ಬರುತ್ತೆ.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ಮೊಳಕೆ ನೋಡಿ, ಮೊಳಕೆ ಹೊಡೆದು ಆಚೆ ಬಂದಿದೆ
ಹ್ಞೂ ಹ್ಞೂ. ಓಕೆ, ಎಷ್ಟು ದಿವಸದ ಸರ್ ಇದೆಲ್ಲ?
ಸರ್. ಇದು ಏನಿಲ್ಲ, ಈಗ ಅಲ್ಲಿ 20 ದಿನ ಆಯಿತು.
ಹಾಂ,
20 ದಿನ ಆದ್ಮೇಲೆ ಇನ್ನೊಂದು 6-7 ದಿನ ಆಗಿದೆ.
ಓಕೆ. ಸೊ ಸರ್, ಇದು ಫೈನಲ್ ಸ್ಟೇಜಾ?
Cropping room
Cropping room final stage ಇದು.
final stage ಹೊರ ಬರೋ ಸಮಯ ನೋಡಿ.
ಅಣಬೆ ಹೊರ ಬರೋ ಸಮಯ ಇದು. ಹಾಂ.
ಅಲ್ಲಿ 20ರಿಂದ 22 ದಿನ ಡಾರ್ಕ್ ರೂಮಲ್ಲಿ ಇಟ್ಟಿದ್ವಿ. ನೆಕ್ಸ್ಟ್ ಅಲ್ಲಿಂದ ತಂದಾದ್ಮೇಲೆ ಕಟ್ ಮಾಡಿದೆ ಅಂದ್ರಲ್ಲ, ಕಟ್ ಮಾಡಿ 4-5 ಡೇಸಿಗೆ ನೋಡಿ ಮೊಳಕೆ ಬರ್ತಿದೆ ನೋಡಿ.
ಹ್ಞೂ ಹ್ಞೂ ಓಕೆ.
ಅಂತ ಇದು ಆಯಿಸ್ಟರ್ ಗ್ರೇ ಅಂತ ಇದು.
ಹ್ಞೂ ಹ್ಞೂ ಓಕೆ.
ಸರಿ, ತಳಿ ನೋಡಿ, ಇದು ಮೊಳಕೆ ಬರ್ತಿದೆ.
ತಳಿ ಹ್ಞೂ.
ಇದನ್ನೊಂದು 3ರಿಂದ 4 ದಿನಕ್ಕೆ ದೊಡ್ಡದಾಗಿ ಬರುತ್ತೆ, ಹರಡುತ್ತೆ.
ಓಕೆ.
ಅವಾಗ ನಾವು ಕಟ್ ಮಾಡೋದು.
ಹಾಂ ಹಾಂ.
ಇದು ಬಂದು ಆಯಿಸ್ಟರ್ ಪಿಂಕ್ ಅಂದ್ಬಿಟ್ಟು ನೋಡಿ, ಕಲರ್ ಕಲರ್ ಇದೆ.
ಹ್ಞೂ. ಓಕೆ, ಇದು ಇನ್ನೊಂದು Okay, colour colour.
Colour colour oyster pink, oyster grey, ಆ ಥರ ಸುಮಾರು 4-5 ಕಲರ್ ಬರುತ್ತೆ.
ಹಾಂ ಹಾಂ
ನಾವು ಜಾಸ್ತಿ ಯೂಸ್ ಆಗೋದಂದ್ರೆ ಆಯಿಸ್ಟರ್ ಗ್ರೇ.
ಹಾಂ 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 ಗ್ರೇ.
ಇದನ್ನ ಬೇಕಾದ್ರೆ ಒಂದು 3ರಿಂದ 4 ದಿನ ನಾವು ಕಟ್ ಮಾಡಿ ಸೇಲ್ ಆಗಲಿ ಅಂದ್ರೂ ಕೂಡ ಫ್ರಿಜ್ಜಲ್ಲಿ ಇಟ್ಕೋಬಹುದು.
ಓಕೆ. ಹಾಂ ಹಾಂ.
ಸರಿಯಾ? ಇದು ಗ್ರೇ ಕಲರು ತುಂಬಾ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ.
ಅಂದ್ರೆ ನಮ್ಗೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸರ್ ಮಶ್ರೂಮ್ ಅಲ್ಲಿ ತುಂಬಾ ತರ ಇದೆ.
ಟೋಟಲ್ ಎಷ್ಟು ತಳಿ ಇದೆ ಸರ್ ಅಣಬೆ? ಓಕೆ, ನಿಮ್ಮ ಹತ್ರ
ಬಟ್ ಆಯಿಸ್ಟರ್ ಇದರಲ್ಲಿ ನಾವು 3 ತರ ಮಾಡ್ತೀವಿ. ಒಂದು ಆಯಿಸ್ಟರ್ ಗ್ರೇ, ಆಯಿಸ್ಟರ್ ಪಿಂಕು ಮತ್ತೆ ಆಯಿಸ್ಟರ್ ವೈಟ್.
ಮೂರು ಥರ. ಹಾಂ. ಓಕೆ.
ಆ 3 ತರ ಮಾತ್ರ ನಾವು ನಮ್ಮ ಕರ್ನಾಟಕದಲ್ಲಿ ಇದು ಮಾಡಿದರೆ ನಾವು ಇದು ಮಾಡ್ತೀವಿ ಆ ಥರ.
ಹ್ಞೂ. ಓಕೆ ಓಕೆ. ಸರ್, ಇದು ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಕಬಾಬು ಅವರೆಲ್ಲ ತೊಗೊಂಡೋಗ್ತಾರಾ?
ಸರ್ ಅವರೆಲ್ಲ ನಾರ್ಮಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ, ಇದು ನಮ್ದು ನೋಡಿ 100ಕ್ಕೆ 100% ಆರ್ಗಾನಿಕ್.
ಹಾಂ, ಆರ್ಗ್ಯಾನಿಕ್.
ನಿಮ್ಗೆಲ್ಲ ಇಷ್ಟೊತ್ತು ಹೇಳಿದೆ, ಎಲ್ಲಾದ್ರೂ ಒಂದು ಕೆಮಿಕಲ್ ಕೂಡ ನಾವು ಯೂಸ್ ಮಾಡಿಲ್ಲ.
ಹಾಂ. ಓಕೆ, ಹೌದು.
ಸರಿ, ಕಾಂಪೋಸ್ಟ್ ಗೊಬ್ಬರಗಳಾಗ್ಬೋದು, ಯೂರಿಯಾ ಆಗ್ಬೋದು, DAP ಆಗ್ಬೋದು, ಅದನ್ನ ಯೂಸ್ ಮಾಡಿ ಬೆಳಿತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಹೊರಗಡೆ ಜನಗಳಿಗೆ ಏನಾಗಿದೆ ಅಂದ್ರೆ ಅದು ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಒಂದು ಕೆಜಿ ಒಂದು 170ರಿಂದ 180, 200 ರೂಪಾಯಿ ಒಳಗಡೆ ಸಿಗುತ್ತೆ ಅದು.
ಹ್ಞೂ
ಇದು ನಿಮ್ಗೆ ಮಿನಿಮಮ್ ಅಂದ್ರೆ ಕಡಿಮೆ ಅಂದ್ರೆ 300 ರೂಪಾಯಿ ಆಗುತ್ತೆ ಕೆಜಿ.
ಹ್ಞೂ ಹ್ಞೂ.
ಸರಿನಾ?
ಯಾವುದೇ ಕೆಮಿಕಲ್ ಇಲ್ಲದೆ ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್ ಆಗಿ.
ಯಾವುದೇ ಕೆಮಿಕಲ್ ಆರ್ಗಾನಿಕ್ ಆಗಿ, ಪ್ಯೂರ್ ಆರ್ಗಾನಿಕ್ ಆಗಿ ಬೆಳೆಸಿರಂತ ಅಣಬೆ ಇದು.
ಹ್ಞೂ ಹ್ಞೂ.
ಆರೋಗ್ಯಕ್ಕೆ ತುಂಬಾ ಲಾಭ ಇದೆ.
ಓಕೆ.
ಯಾಕಂದ್ರೆ ನಾವು ಈಗ ಕೋಟ್ಯಾಂತರ ರೂಪಾಯಿ ದುಡ್ಡು ಆಸ್ತಿ ಇದ್ದು ಆಸ್ಪತ್ರೆ ಮಲಗೋದು ಹೇಗಿರುತ್ತೆ, ಅದೇ ಏನಿಲ್ದೇನೆ ಒಳ್ಳೆ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿ ಚೆನ್ನಾಗಿರ್ಬೇಕು ಅಂದ್ರೆ ಆರ್ಗಾನಿಕ್ ಮಶ್ರೂಮ್ ಏನಿದೆ ಅವರು ಕೂಡ ಯೂಸ್ ಮಾಡೋದು.
ಹೌದು ಹೌದು. ಈಗ ಕೆಲವ್ರು ನಾನ್ ವೆಜ್ ತಿನ್ನಲ್ಲ, ಅವರು
Pure vegetable. ಕೆಲವರು ಏನಂತಾರೆ ಅಂದ್ರೆ ಅಣಬೆ ಅಂದ್ರೆ ನಾನ್ ವೆಜ್, ಚಿಕನ್ ಮಟನ್ ತರ ಅಂತಾರೆ.
ವೆಜಿಟೇರಿಯನು. ಹೌದು.
ಇದು ಯಾವುದೇ ರೀತಿ ಚಿಕನ್ ಮಟನ್ ಅಲ್ಲ, ಇದು ಪ್ಯೂರ್ ವೆಜ್, ಸಸ್ಯಾಹಾರಿ ಅಣಬೆ ಇದು.
ಹ್ಞೂ. ಪ್ಯೂರ್ ಸಸ್ಯಾಹಾರಿ. ಹ್ಞೂ
ಸಸ್ಯಾಹಾರಿಯಿಂದ ಇದಾಗಿರುವಂಥದ್ದು.
ಹ್ಞೂ
ಏನಂದ್ರೆ ಈಗ ನಮ್ಮ ಬಿಳಿ ಜೋಳ ಇದೆಯಲ್ಲ, ಆ ಜೋಳದಿಂದ ಬೆಳೆಯುವಂಥದ್ದು ಆ ತರ.
ಹ್ಞೂ. ಓಕೆ ಸರ್, ಓವರ್ ಆಲ್ ಪ್ರೋಸೆಸ್ ಎಷ್ಟು ದಿವಸ ಬೇಕು sir?
ಈ ತರ
Over all
sir over all process ನಿಮ್ಗೆ ಏನಿಲ್ಲ ಸುಮಾರು 30ರಿಂದ 35 ದಿನ ಬೇಕು.
30ರಿಂದ 35 ದಿವಸ ಬೇಕು.
35 ದಿನ ಬೇಕು
ಹಾಂ ಹಾಂ. ಒಂದು ಪ್ಯಾಕೆಟಲ್ಲಿ ಎಷ್ಟು ಬರ್ಬೋದು ಸರ್ ಇಳುವರಿ?
ಸರ್. ನೋಡಿ, ಈ ಒಂದು ಪ್ಯಾಕೆಟ್ ಅಲ್ಲಿ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು 300ರಿಂದ 500 ಗ್ರಾಮ್ ಹತ್ತತ್ರ ಬರುತ್ತೆ ಇದು.
ಹ್ಞೂ. ಒಂದು ಪ್ಯಾಕೆಟ್ಗೆ?
ಒಂದು ಪ್ಯಾಕೆಟ್ ಅಂದ್ರೆ ನಾವು ಜಾಸ್ತಿ ಹುಲ್ಲು ಹಾಕಿರ್ತೀವಿ, 1 ಕೆಜಿ ಮೇಲೆ ಜಾಸ್ತಿ ಹಾಕಿರ್ತೀವಿ ಅದು.
ಹ್ಞೂ ಹ್ಞೂ
ಅದರಿಂದ ನಮಗೆ ಇಳುವರಿ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ.
ಸರ್, ಇದಕ್ಕೆ ಮಾರ್ಕೆಟಿಂಗ್ ಇದೆಯಾ ಅಥವಾ ಇಲ್ಲೇ ಲೋಕಲಲ್ಲಿ ತೊಗೊಂಡು ಹೋಗ್ತಾ?
ಸರ್, ಮಾರ್ಕೆಟಿಂಗ್ ಏನಂತ ಅಂದ್ರೆ ರೈತ ಏನೇ ಬೆಳೆದ್ರು ಫಸ್ಟ್ ಆಫ್ ಆಲ್ ಅವರು ಮಾರ್ಕೆಟಿಂಗ್ ಅನ್ನೋದನ್ನ ಕಲ್ತ್ಕೋಬೇಕು.
ಹಾಂ. ಹ್ಞೂ.
ಯಾಕಂದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಹೌದು ಹೌದು ಹೌದು.
ಮಾರ್ಕೆಟಿಂಗ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರೆ ಏನಾಗುತ್ತೆ ಅಂದ್ರೆ ಹೊರಗಡೆ ಎಲ್ಲ ಕಮಿಷನ್ ಬೇಸಿಕ್ ಇರುತ್ತೆ.
ಹ್ಞೂ. ಹೌದು, ಯಾವಾಗ ರೈತನ ಮಧ್ಯವರ್ತಿ ಬರ್ತಾನೋ ಲಾಸ್ ಆಗುತ್ತೆ.
ಅದಕ್ಕೆ ನಾವೇನ್ ಮಾಡ್ತೀವಿ, ಮಧ್ಯವರ್ತಿ ಬಂದಾಗ ಅವ್ರಿಗೆ ಲಾಸ್ ಆಗುತ್ತೆ. ಎಲ್ಲ ರೈತರು ಲಾಸ್ ಆಯ್ತು ಲಾಸ್ ಆಯ್ತು ಅಲ್ಲ ಆತ್ಮಹತ್ಯೆ ಮಾಡ್ಕೋತವ್ರೆ ಹಾಗೆ ಹೀಗೆ ಅನ್ನೋದು ಕಾರಣ ಏನಂದ್ರೆ ಮಧ್ಯವರ್ತಿಗಳು.
ಹೌದು. ಹ್ಞೂ.
ರೈತ ಏನ್ ಬೇಕಾದ್ರೂ ಬೆಳಿಬೋದು, ಬಟ್ ಅದು ಮಾರ್ಕೆಟ್ ಮಾಡ್ತಾರಲ್ಲ ಅದು ತುಂಬಾ ಅವ್ರಿಗೆ ಜಾಸ್ತಿ ರಿಸ್ಕ್ ಆಗುತ್ತೆ.
ಹೌದು. ಹ್ಞೂ. ಇಂಪಾರ್ಟೆಂಟ್.
ಅದಕ್ಕೋಸ್ಕರ ಏನ್ ಮಾಡ್ತಾರೆ, ತುಂಬಾ ಲಾಸ್ ಆಯ್ತು ಲಾಸ್ ಆಯ್ತು ಅಂತ ರೈತರು ಹೇಳ್ತಾರೆ. ನಾವೇನ್ ಮಾಡ್ತೀವಿ ಗೊತ್ತಾ ಸರ್, ಇದನ್ನ ನಮ್ಗೆ ಎಷ್ಟು ಬೇಕಷ್ಟು ನಮ್ಮ ಕೆಪಾಸಿಟಿ ಒಂದು 5 ಕೆಜಿ ಸೇಲ್ ಮಾಡುವಂತ ಇದೆಯಾ ಇಲ್ಲ 10 ಕೆಜಿ ಸೇಲ್ ಮಾಡೋಕ್ಕಾಗುತ್ತಾ ಅಷ್ಟು ಮಾತ್ರ ನಾವು ಬೆಳಿತೀವಿ.
ಹ್ಞೂ. ಹೌದು
ಯಾಕಂದ್ರೆ ನಾವೇ ಡೈರೆಕ್ಟ್ ಆಗಿ ಬೆಳೆದ್ರೆ ನಮ್ಗೆ ಆದಾಯ ಜಾಸ್ತಿ ಆಗುತ್ತೆ.
ಹೌದು.
ನಾವು ಇನ್ನೊಬ್ರ ಮುಖಾಂತರ ಕೊಟ್ಟರೆ ನಮ್ಗೆ ಆದಾಯ ಕಡಿಮೆ ಆಗುತ್ತೆ. ಅದರಿಂದ ನಾವೇನ್ ಮಾಡ್ತೀವಿ, 5 ರಿಂದ 10 ಕೆಜಿ ಬೆಳಿತೀವಿ.
ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಸರೌಂಡಿಂಗ್ ಅಲ್ಲಿ ಲೋಕಲ್ ಮಾರ್ಕೆಟ್ ಅಲ್ಲೇ ನಮ್ಮ ಸ್ನೇಹಿತರಾಗ್ಬೋದು, ಗೊತ್ತಿರೋರು, ಮತ್ತೆ ಮನೆ ಹತ್ರ ಬೋರ್ಡ್ ಹಾಕಿದೀವಿ, ಹೊರಗಡೆ ಓಡಾಡೋಂಥ ವ್ಯಕ್ತಿಗಳಾಗ್ಬೋದು, ದಿನ ಅವ್ರು ಕೇಳಿ ತಗೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ.
ನಮ್ಗೆ ಯಾವುದೇ ರೀತಿ ಲಾಸ್ ಆಗಲ್ಲ.
ಹೌದು. ಹ್ಞೂ.
ನಾವು 300 ರೂಪಾಯಿ ಕೆಜಿ ಕೊಡ್ತಾ ಇದೀವಿ.
ಸೊ ಇದು 40 ದಿವಸದ,
35ರಿಂದ 40 ದಿನಕ್ಕೆ, 40 ದಿನಕ್ಕೆ ಬರುತ್ತೆ.
30 ದಿವಸದಿಂದ 40 ದಿವಸ ಇದು ಒಂದು ಪ್ರೋಸೆಸ್ಸು.
ಪ್ರೊಸೆಸಿಂಗ್ ಮುಗೀತು 40 ದಿನಕ್ಕೆ. ಸರಿ,
ದಿನೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ನಾವಿವತ್ತು ಬೆಂಗಳೂರು ಸೌತಲ್ಲಿರುವ ಜೀವನ್ ನಗರ CK ತಾಂಡ್ಯದಲ್ಲಿದ್ದೀವಿ.
Jeevanagar, CK Tandya, Ramohalli post, Bengaluru south.
Ramohalli post, Bengaluru ಸೌತಲ್ಲಿದ್ದೀವಿ. ಇವತ್ತೇನು ಖುಷಿ ಪಡೋ ವಿಷಯ ಅಂದರೆ ನಮ್ಮ ಜೊತೆ ಇವತ್ತು ಯುವ ರೈತರಿದ್ದಾರೆ. ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಮತ್ತು ನಿಮ್ಮ ಪ್ರಶಸ್ತಿ ಬಗ್ಗೆ ಹೇಳಿ ಸರ್.
ನನ್ನ ಹೆಸರು ದಿನೇಶ್ ಅಂತ, ಬೆಂಗಳೂರಿಂದ.
ಹಾಂ ಹಾಂ. ಸೊ ನಿಮಗೆ ಪ್ರಶಸ್ತಿ ಯಾವಾಗ ಬಂದಿದೆ ಸರ್?
ಇದೇ 2023ರಲ್ಲಿ ಬಂದಿದೆ.
ಹಾಂ, ಏನು ಪ್ರಶಸ್ತಿ?
ಯುವ ರೈತ ಪ್ರಶಸ್ತಿ ಅಂದ್ಬಿಟ್ಟು ಬೆಂಗಳೂರಿಂದ ನನ್ನ ಸೆಲೆಕ್ಟ್ ಮಾಡಿ GKVKಯಲ್ಲಿ ಕೊಟ್ಟಿದ್ದಾರೆ.
ಓಕೆ. ಸೊ ಎಷ್ಟು ವರ್ಷದಿಂದ ಸರ್ ಮಾಡ್ತಾಯಿರಿ ಸರ್ ಕೃಷಿ?
ನಾವು ಮಾಮೂಲಿ ಚಿಕ್ಕ ವಯಸ್ಸಿಂದನೂ ನಮ್ಮ ತಾತ ಅಜ್ಜಿ ಎಲ್ಲ ಮಾಡ್ತಿದಾರಲ್ಲ, ಅವ್ರು ನೋಡಿ ನಮಗೂ ಇನ್ಸ್ಪಿರೇಷನ್ ಆಗಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ. ಸೊ ಅದು ಲೆಗೇಸಿ ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ?
ಹೌದೌದು, ಅವ್ರು ನೋಡಿ ಇನ್ಸ್ಪಿರೇಷನ್ ಆಗಿ ನಾವು ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ಹಾಂ. ಹ್ಞೂ ಹ್ಞೂ. ಸೊ ಕ್ಯಾಪ್ಸಿಕಮ್ಮು, ಮಶ್ರೂಮು ಎಲ್ಲ ನಿಮ್ಮದೇ. ಸೊ ಟೋಟಲ್ ಎಷ್ಟು ಪ್ರಶಸ್ತಿ ಬಂದಿದೆ ಸರ್ ನಿಮಗೆ?
ಹೌದೌದು. ಈಗ ಎರಡು ಬಂದಿದೆ ಸರ್. GKVKಯಲ್ಲಿ ಯುವ ರೈತ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ
ಅದಾದಮೇಲೆ ಅದರಿಂದ ಎಷ್ಟು ಜನ ಬಂದಿದ್ರಲ್ಲ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಇದು ವಿಜಯ
ಹ್ಞೂ ಹ್ಞೂ.
Super star ರೈತ.
ಕರ್ನಾಟಕದಿಂದ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಕೊಟ್ಟಿದ್ದಾರೆ.
ವಿಜಯ ಕರ್ನಾಟಕದವರು ಸೂಪರ್ ಸ್ಟಾರ್ ರೈತ ಕೊಟ್ಟಿದ್ದಾರೆ.
ಹೌದೌದು. ಹ್ಞೂ.
ಸೊ ಇದೊಂಥರ ನಿಮಗೆ ಸ್ಫೂರ್ತಿ ಮತ್ತು ಬೆಳೆಯೋಕ್ಕೊಂದು ದಾರಿ ಆಯಿತು.
ಹೌದೌದು. ಹ್ಞೂ.
ಸೊ ಇವಾಗಿನ ಯುವಕರು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಸೊ ನೀವೊಂದು ಮಾದರಿಯಾಗಿ ಇದ್ದೀರಾ ಯುವಕರಿಗೆ.
ಹೌದು ಸರ್.
ಸೊ ನಿಮ್ಮ ನೋಡಿ ತುಂಬ ಖುಷಿ ಆಯ್ತು ಸರ್.